Audio Jungle.
ಎಚ್ ಎ ಎಲ್ ಘಟಕಕ್ಕೆ ತೆಗೆದುಕೊಂಡ ರೈತರ ಜಮೀನಿಗೆ ಪರ್ಯಾಯವಾಗಿ ಜಮೀನು ಗುರುತಿಸಿದ ತಾಲೂಕು ಆಡಳಿತ. ಗುಬ್ಬಿ ತಾಲೂಕಿನ ಎಚ್ ಎ ಎಲ್ ಘಟಕಕ್ಕೆ ತೆಗೆದುಕೊಂಡ ರೈತರ ಜಮೀನಿಗೆ ಪರ್ಯಾಯವಾಗಿ ರೈತರಿಗೆ ಸರ್ಕಾರದ ವತಿಯಿಂದ ಮರು ಮಂಜೂರು ಮಾಡಿ ಹದ್ದುಬಸ್ತು ಮಾಡಿ ಜಮೀನನ್ನು ಗುರುತಿಸಿಕೊಡಲು ಜಿಲ್ಲಾಧಿಕಾರಿಗಳ ಆದೇಶದ ಹಿನ್ನೆಲೆ ತಾಲೂಕು ಆಡಳಿತ ಇಂದು ಪೊಲೀಸ್ ಬಂದೋಬಸ್ತ್ ಮೂಲಕ ಉಪ ವಿಭಾಗಾಧಿಕಾರಿ ಗೌರವ್ ಕುಮಾರ್ ಶೆಟ್ಟಿ ಹಾಗೂ ತಹಸೀಲ್ದಾರ್ ಆರ್ತಿ ಬಿ ನೇತೃತ್ವದಲ್ಲಿ ಡಿವೈಎಸ್ಪಿ ಶೇಖರ್ ಸಮ್ಮುಖದಲ್ಲಿ ಜಾಗವನ್ನು ಗುರುತಿಸಿಕೊಡುವ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆಯಿತು. ಗುಬ್ಬಿ ತಾಲೂಕಿನ ಬಿದ್ರೇಹಳ್ಳ ಕಾವಲ್ ಗ್ರಾಮಸ್ಥರ ಜಮೀನು ಎಚ್ ಎ ಎಲ್ ಘಟಕಕ್ಕೆ ಸ್ವಾಧೀನ ಆದ ಹಿನ್ನೆಲೆ ಸರ್ಕಾರವು ಆ ರೈತರಿಗೆ ಪರ್ಯಾಯ ಜಮೀನು ಕೊಡಬೇಕಾದದ್ದು ಸರ್ಕಾರದ ಆದ್ಯ ಕರ್ತವ್ಯವಾಗಿದ್ದು, ಅದರಂತೆ ಬಿದ್ರೇಹಳ್ಳ ಕಾವಲ್ನ ಗ್ರಾಮದ ಸರ್ವೆ ನಂಬರ್ನಲ್ಲಿ ಜಮೀನನ್ನು ಸ್ಥಳಾಂತರಿಸಿ ಪ್ರತ್ಯೇಕ ಗಡಿ ಗುರುತಿಸಿ ಕೊಟ್ಟಿರದ ಕಾರಣ ಹಲವು ವರ್ಷಗಳಿಂದ ಸರ್ಕಾರದ ಮೇಲೆ ಒತ್ತಡ ಹೇರಿದ ಪರಿಣಾಮ ಇಂದು ಆ ಕಾರ್ಯವು ಉಪವಿಭಾಗಾಧಿಕಾರಿ ಗೌರವ್ ಕುಮಾರ್ ಶೆಟ್ಟಿ, ತಹಸೀಲ್ದಾರ್ ಆರ್ತಿ, ಡಿವೈಎಸ್ಪಿ ಶೇಖರ್, ಎಡಿಎಲ್ಆರ್ ತಿಮ್ಮಯ್ಯ ಅವರ ನೇತೃತ್ವದಲ್ಲಿ ಗಡಿಯನ್ನು ಗುರುತಿಸಿಕೊಡುವಲ್ಲಿ ಯಶಸ್ವಿಯಾಯಿತು.
ನಾವು ರೀಪ್ಲೇಸ್ ಮಾಡಿ ಮರುಮಂಜೂರಿ ಮಾಡಿರೋದು. ಸೊ ಎಲ್ಲರದು ಮಾಡ್ತಾ ಇದೀವಿ ನಾವು.
ಎಚ್ ಎಲ್ ಹೋಗಿಲ್ಲ ಮೇಡಮ್ ಅವರೇ, ಎಚ್ ಎಲ್ ಹೋಗಿರೋದು ನಾವು ಎಚ್ ಎಲ್ ಎಚ್ ಎಲ್ ಹೋಗಿರೋದು ಪೂರ್ತಿ ಮೂವತ್ತೆಂಟು ಜನದ್ದು ಎಚ್ ಎಲ್ ಹೋಗಿರೋದು ಮಾಡಾಗೈತೆ. ಇದು ಹಣ ಅವ್ರಿಗೆ ಮುಂಜೂರಾಗಿರೋ ಜಾಗ ತೋರಿಸ್ಬಿಡಿ. ನಾನು ಈಗಲೇ ನೀವು ಕನ್ನಡ ಎಲ್ಲಿ ಅವ್ರಿಗೆ ಮುಂಜೂರು ಅಲ್ಲಿ ಅನುಭವ ಅವ್ರ ನಮ್ಮ ಅನುಭವ, ನಮ್ಮದು ಅನುಭವ
ಅದನ್ನೇ ತೋರಿಸ್ತಾ ಇರೋದು ಈಗ.
ಇದು ಡೈರೆಕ್ಟ್ ಡೈರೆಕ್ಟ್ ಸರ್ಕಾರದಿಂದ ಈಗ ಹದಿನೈದು ವರ್ಷದಿಂದ ನಡೀತಾ ಐತಿ.
ನೋಡಿ ಸರ್. ದೊಡ್ಡ ದೊಡ್ಡ ಕೊಡ ನೋಡಿ ಸ್ವಾಮಿ, ಸುಮ್ಮನೆ ನೋಡಿ ಸರ್, ಇದು ಪರಿಹಾರ ಕೊಟ್ಟದ್ದು ಶ್ರೀನಿವಾಸಯ್ಯ ಅಂತ.
ಆದ್ರೂ ಇವ್ರು ಹಿಂಗ್ ದಬ್ಬಾಳಿಕೆ ಮೇಲೆ ಬರ್ತಾವ್ರಲ್ಲ, ಏನ್ ಮಾಡ್ಬೇಕು ಅದಕ್ಕೆ?
ಎಷ್ಟು ಮರ ಹೋಗ್ಯಾವೆ ಅಷ್ಟು ಪರಿಹಾರಕ್ಕೆ ಇದು ಕೊಟ್ಟವ್ರೆ.
ಕೊಟ್ಟೈತಿ.
ಈ ಮೂವತ್ತೆರಡು ಜನಕ್ಕೆ ಟೋಟಲ್ ಬರೀ ಎಂಟು ಜನಕ್ಕೆ ಮಾತ್ರ ಪರಿಹಾರ ಕೊಟ್ಟದ್ದು. ಇದರಲ್ಲಿ ಎಂಟು ಜನ ಕೊಟ್ಟರೆ ನೀನು ಇದ್ದಾರಲ್ಲವ, ಶಿಫ್ಟಿಂಗ್ ಮಾಡ್ಯಾರ.
ಬೇರೆ ಕಡೆಗೆ ಚೇಂಜ್ ಮಾಡ್ಯಾವ್ರಿ.
ಇದ್ರ ಇದ್ರಲ್ಲಿ ಐತೆ ನೋಡಿ ಸರ್, ಅವರು ಅಲ್ಲಿ ಈಗ ಬಂದವರಲ್ಲಿ ಏನು ಇದ್ರ ಹೆಸರಲ್ಲೇ ಐತೆ ನೋಡಿ ಸರ್.
ಇಲ್ಲಿ ಬಂದಿರೋರಿಗೆ ಇವ್ರ ಹೆಸರು ಇಲ್ಲಿ ಇಲ್ಲಿ ಇದೆಲ್ಲ ಅಕ್ರಮ ಸುಮ್ಮನೆ ಎಕ್ಸ್ಟ್ರಾ ಮಾಡ್ಕೊಂಡ್ ಬಂದಿರೋದು. ಅದು ನಮ್ಗೆ ಹೋಗೈತೆ ಅನ್ನೋ ಲೆಕ್ಕಕ್ಕೆ ಇವರು ಇದ್ರ ಮೇಲೆ ಮಾಡ್ಕೊಂಡವ್ರೆ.
ಅದನ್ನ ಏನಾರ ಕೇಳಕ್ ಹೋದ್ರೆ ಮೇಡಮ್ ಇದು ಮಾಡ್ತಾರೆ ನೋಡಿ ಸರ್. ಮೂವತ್ತೆರಡು ಜನಕ್ಕೆ ಇದು ಆಗಿರೋದು ಬಿಟ್ರೆ
ಈಗ ಆಯ್ತು, ನೀವು ಮೇಡಮ್ ಇಷ್ಟು ಇಷ್ಟು ದಿವಸ ಕಾಲಾವಕಾಶ ಇತ್ತಲ್ಲ, ಹೋಗಿ ಮಾತಾಡ್ಬೇಕಾ
ಹೇಳಿದ್ವಿ ಸರ್, ಡಿ ಸಿ ಎ ಸಿಗೆಲ್ಲ ಲೆಟರ್ನು ಕೊಟ್ಟಿದ್ವಿ.
ಮಾತಾಡಿದ್ವಿ.
ನಮ್ಮಂತೆ ಮಾಡುವ ಅಕ್ರಮ ನಡೆದೈತೆ, ಉಳಿಸ್ಕೊಡಿ ಅಂತ ಕೇಳಿದ್ವಿ ನಾವು.
ಅಥವಾ ಕೋರ್ಟ್ಗೆ ಹೋಗ್ಬೇಕು ಈಗ?
ಸೋಷಿಯಲ್
ಸಾಹೇಬ್ರು ಸಾಹೇಬ್ರು
ಡಿ ಸಿ ಡಿ ಸಿ ಅವ್ರಿಗೆಲ್ಲಪ್ಪ
ಯಾರ ಗಮನಕ್ಕೂ ಇಲ್ಲ. ಅವ್ರು ಹೇಳೋದು ಸ್ಪಷ್ಟವಾಗಿ ಸ್ಪಷ್ಟವಾಗಿ ಹೇಳಿ.
ಫಸ್ಟ್ ವರ್ಡ್ ಹೇಳಿದೆ. ಈಗ ನಿಮ್ದು ವೆರಿ ಸಿಂಪಲ್, ಬಹಳ ಸಣ್ಣದಾಗಿ ಕೇಳಿಸ್ಕೊಂಡು ಹೇಳ್ತಿದ್ದೀನಿ.
ಹ್ಞೂ ನೋಡಿ ಸರ್.
ನೀವೇನಂತಿದ್ದೀರಿ, ಇಲ್ಲಿ ಯಾರಿಗೆ ಜಮೀನು ಕೊಟ್ಟಿದ್ದಾರೆ ಅವ್ರ ಜಮೀನು ಎಚ್ ಎಲ್ಗೆ ಹೋಗಿಲ್ಲ ಅಂತ ಹೇಳ್ತಿದ್ದೀರಿ, ಹೌದಾ?
ಹೌದು ಸರ್, ಹೌದು ಸರ್, ಕರೆ. ಹಾಂ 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 ಹಾಂ
ಕರೆಕ್ಟಾ? ಸಿಂಪಲ್ ಆಗಿ ಹೇಳ್ತೀನಿ, ಎಚ್ ಎಲ್ಗೆ ಜಮೀನು ಯಾರು ಹೋಗಿಲ್ವೋ ಅವ್ರಿಗೂ ಕೂಡ ಇಲ್ಲಿ ಜಮೀನು ಕೊಟ್ಟಿದ್ದಾರೆ, ಅವ್ರಿಗೂ ಕೊಟ್ಟಿದ್ದಾರೆ ಅಂತ ಹೇಳ್ತೀರಿ. ಹಂಗಿಲ್ಲ ಅಂತಂದ್ರೆ ಅದಕ್ಕೆ ಯಾವುದು ಸೂಟಬಲ್ ಕೋರ್ಟ್ಗೆ ಹೋಗಿ ನೀವು ಯಾವ್ದಿದೆ ಒಂದು ಅಥಾರಿಟಿ ಏನಿದೆ ಅಲ್ಲಿ ಹೋಗ್ಬಿಟ್ಟು ಕ್ವಶನ್ ಮಾಡ್ಬೋದು ಅಷ್ಟೇ.
ಅದಕ್ಕೆ ಹೇಳಿದ್ವಿ ಕಾಲಾವಕಾಶ ಕೊಡಿ ಅಂತ ಕೂಡ ಸರ್.
ನೋಡಿ, ಮೂರು ಈಗ ನಿಮ್ಮ ಪ್ರಕಾರ ಯಜಮಾನ್ರು ಹೇಳ್ತೀನಿ ಕೇಳಿ, ಈಗ ಯಾವ ಪ್ರತಿಯೊಬ್ಬರು ಮನೆ ಮನೆಗೂ ಟಪಾಲ್ ಆಗ್ತಾ ಕೂರ್ಲಿಕ್ಕೆ.
ಯಾಕೆ ಹಂಗಂದ್ರೆ ಹೆಂಗೆ ಸರ್? ನಮ್ಮ ಗಮನಕ್ಕೆ ಬಂದಿಲ್ವ ಸರ್? ನಮ್ಮ ಗಮನಕ್ಕೆ ಬಂದು.
ಅಲ್ಲಿ ಎಚ್ ಎ ಎಲ್ಗೆ ಆರುನೂರ ಹತ್ತು ಎಕರೆ ಬಿದ್ರೆಹಳ್ಳ ಕಾವಲ್ ಸರ್ವೆ ನಂಬರಲ್ಲಿ ನಾವೇನು ಸರ್ಕಾರದ ವತಿಯಿಂದ ಜಮೀನು ಕೊಟ್ಟಿದ್ರು, ಆ ಜಮೀನಿಗೆ ಪರ್ಯಾಯವಾಗಿ ಅದರಲ್ಲಿ ಎಚ್ ಎ ಎಲ್ ಭಾಗಕ್ಕೆ ಕೊಟ್ಟಿರುವ ಜಮೀನಲ್ಲಿ ಮೂವತ್ತಾರು ಜನಕ್ಕೆ ಈ ಹಿಂದೆ ಏನು ಮಂಜೂರಿ ಆಗಿತ್ತು, ನಲವತ್ತ್ಮೂರು ಬ್ಲಾಕ್ ಮೂವತ್ತಾರು ಜನರಿಗೆ ಮರುಮಂಜೂರಿ ಮಾಡಿ ಸ್ಥಳಾಂತರ ಏನು ಎರಡು ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಮಾಡಿದರು. ಸೊ ಅವರು ಇನ್ನು ಮಧ್ಯೆ ಏನು ಗಡಿ ಗುರುತು ಗಡಿ ಗುರುತು ಮಾಡೋದ್ರ ಬಗ್ಗೆ ನಮಗೆ ಅರ್ಜಿ ಕೊಟ್ಟಿದ್ದರು. ಅದರಂತೆ ಈ ದಿನ ಮೂವತ್ತಾರು ಜನರ ನಲವತ್ತ್ಮೂರು ಬ್ಲಾಕ್ಗಳನ್ನ ಗಡಿ ಗುರುತು ಮಾಡಿ ಅವ್ರಿಗೆ ಏನು ಪಾಣಿದಾರ ಆರ್ ಟಿ ಸಿದಾರ್ ಇದ್ದಾರೆ ಅವ್ರಿಗೆ ತೋರಿಸ್ತಾ ಇದ್ದೀವಿ.
ಏನಾದ್ರು ಗಲಾಟೆ ಆಗೋದು
ಇಶ್ಯೂಸ್ ಇದೆ, ಬಟ್ ಲೀಗಲ್ ಆಗಿ ನಾವೇನು ಕಾನೂನು ಪ್ರಕಾರ ಮಾಡ್ತಾ ಇದ್ದೀವಿ.
ಸುವ್ಯವಸ್ಥೆ ಹೇಗಿದೆ?
ಎಲ್ಲ ಪೊಲೀಸ್ ಪ್ರೊಟೆಕ್ಷನ್ ನಿಗದಿತವಾಗಿ ನಾವು ಮುಂಚಿತವಾಗಿಯೇ ಪ್ಲ್ಯಾನ್ ಮಾಡಿಕೊಂಡು ನಮಗೆ ಪೊಲೀಸ್ ಇಲಾಖೆ ಸೂಕ್ತ ಭದ್ರತೆಯನ್ನು ಕೊಟ್ಟಿದೆ. ಯಾವುದೇ ಇಶ್ಯೂಸ್ ಏನಿಲ್ಲ.